ಉನ್ನತ ಶಿಕ್ಷಣ ಸಚಿವರೇ ಇಲ್ಲೊಮ್ಮೆ ನೋಡಿ, ವಿದ್ಯೆ ಕಲಿಸೋ ಪ್ರಿನ್ಸಿಪಲ್ರಿಂದಲೇ ಕಳ್ಳಾಟ ನಡೆದಿದೆ. ಲಕ್ಷ ಲಕ್ಷ ಸಂಬಳ ಕೊಟ್ಟರೂ ಕೂಡ ಪ್ರಿನ್ಸಿಪಲ್ಗೆ ಸಾಕಾಗ್ತಾ ಇಲ್ವಾ ಹಾಗಿದ್ರೆ? ಇದೇ ಕಾರಣಕ್ಕೆ ಕಾಲೇಜಿನ ಜಾಗವನ್ನ ಅಡಮಾನಕ್ಕಿಟ್ಟಿರುವ ಪ್ರಿನ್ಸಿಪಲ್ ಸರ್ಕಾರಿ ಆರ್ಟ್ಸ್ ಕಾಲೇಜು ಆಟದ ಮೈದಾನವನ್ನ ಈತ ದುರ್ಬಳಕೆ ಮಾಡಿಕೊಂಡಿದ್ದಾನೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಮೈದಾನ, ದೈಹಿಕ ಶಿಕ್ಷಣದ ಆಸ್ತಿಯನ್ನ ದುರುಪಯೋಗ ಪಡೆದುಕೊಂಡಿರುವ ಆರೋಪ ಈಗ ಪ್ರಿನ್ಸಿಪಲ್ ವಿರುದ್ಧ ಕೇಳಿ ಬಂದಿದೆ. ಕಾಲೇಜಿಗೆ ಸೇರಿದ ಕ್ರೀಡಾಂಗಣವನ್ನೇ ಈತ ಮಾರ್ಕೊಂಡ ಅನ್ನೋ ಪ್ರಶ್ನೆ. ಉನ್ನತ ಶಿಕ್ಷಣ ಸಚಿವರು ಇತ್ತ ಗಮನ ಹರಿಸಲೇಬೇಕಾಗಿದೆ. ವಿದ್ಯೆ ಕಲಿಸೋ ಪ್ರಿನ್ಸಿಪಲ್ರಿಂದಲೇ ಈ ಒಂದು ಬಹುದೊಡ್ಡ ಕಳ್ಳಾಟ ಆಗಿದ್ರೆ ಹೇಗೆ? ಹಾಗಿದ್ರೆ ಸರ್ಕಾರದ ಗಮನಕ್ಕೆ ತರದೆ ಬಾಡಿಗೆಗೆ ಕೊಟ್ಟಿದ್ದಾನೆ ಪ್ರಿನ್ಸಿಪಲ್ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಲಕ್ಷಾಂತರ ರೂಪಾಯಿ ಬಾಡಿಗೆ ಪಡಿತಾ ಇರುವ ಆರೋಪ ಕೂಡ ಕೇಳಿ ಬಂದಿದೆ. ಈಗ ಉನ್ನತ ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ದೂರನ್ನ ನೀಡಲಾಗಿದೆ. ಇನ್ನು ದೂರಿನ ಪ್ರತಿ ಕೂಡ Zee Kannada Newsಗೆ ಲಭ್ಯವಾಗಿರುವಂಥದ್ದು. ಖಾಸಗಿ ಸ್ಪೋರ್ಟ್ಸ್ ಕ್ಲಬ್ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡಿರುವ ಆರೋಪ ಈಗ ಗಂಭೀರವಾಗಿ ಪ್ರಿನ್ಸಿಪಲ್ ಮೇಲೆ ಕೇಳಿ ಬಂದಿರುವಂಥದ್ದು. ಸಮಗ್ರ ತನಿಖೆಗೆ ವಿದ್ಯಾರ್ಥಿ ಸಂಘಟನೆ ಈಗ ಒತ್ತಾಯಿಸಿದೆ.
ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಕ್ರೀಡಾಂಗಣವನ್ನು, ಆ ಕಲಾ ಕಾಲೇಜಿನ ಕ್ರೀಡಾಂಗಣವನ್ನು ಅಲ್ಲಿನ ಪ್ರಾಂಶುಪಾಲರಾದ ಶ್ರೀನಿವಾಸ್ ನಾಯಕ್ ಮತ್ತು ದೈಹಿಕ ಶಿಕ್ಷಕರಾದ ಆನಂದ್ರವರು ಒಂದು ಪ್ರೈವೇಟ್ ಕ್ರಿಕೆಟ್ ಕ್ಲಬ್ಗೆ ಒಡಂಬಡಿಕೆ MOU ಮಾಡಿ ಬಾಡಿಗೆ ನೀಡಿರ್ತಾರೆ. ಏನಿದೆ, ಈ ರೀತಿ ಒಡಂಬಡಿಕೆಗಳನ್ನ ಯಾವುದೇ ರೀತಿ ಮಾಡೋಂಗಿಲ್ಲ ಈ ಪ್ರೈವೇಟ್ ಕಂಪ್ನಿಗಳಿಗೆ. ನಮ್ಮ UGC ಸಹ ಅದನ್ನೇ ಹೇಳುತ್ತೆ. ಅದರ ಗೈಡ್ಲೈನ್ಸಲ್ಲಿ ಏನಂತ ಹೇಳುತ್ತೆ ಅಂದರೆ, ಈ ಒಡಂಬಡಿಕೆಗಳನ್ನ ಸರ್ಕಾರದ ಹಂತದಲ್ಲಿ ಅಥವಾ ಕಾಲೇಜು ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳ ಹಂತದಲ್ಲಿ ಈ MOUಗಳನ್ನ ಮಾಡಬೇಕು. ಆದರೆ ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ಈ ಶಿಕ್ಷಕರ, ದೈಹಿಕ ಶಿಕ್ಷಕರಾದ ಆನಂದ್ರವರು ಶಾಮೀಲಾಗಿ ಒಂದು ಒಡಂಬಡಿಕೆಯನ್ನು ಮಾಡ್ಕೊತಾರೆ ಕ್ರಿಕೆಟ್ ಕ್ಲಬ್ಗೆ. ಆ ಕ್ರಿಕೆಟ್ ಕ್ಲಬ್ಬಲ್ಲಿ ಏನಿದೆ ಅಂದರೆ, ಪ್ರತಿ ವಿದ್ಯಾರ್ಥಿಗೆ 30,000ನ ಪರ್ ಸೆಷನ್ ಅಂದ್ಬಿಟ್ಟು ಚಾರ್ಜ್ ಮಾಡ್ತಾರೆ. ಹಾಗೆ 150ಕ್ಕೂ ಅಧಿಕ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳು ಅಂದರೆ ಕಾಲೇಜು ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಮತ್ತು ಆ ಖಾಸಗಿ ವ್ಯಕ್ತಿಗಳು ಆಚೆಯಿಂದ ಯಾರು ಸಹ ಸರ್ಕಾರಿ ಕಲಾ ಕಾಲೇಜಿನ ಕ್ರೀಡಾಂಗಣಕ್ಕೆ ಬಂದ್ಬಿಟ್ಟು ಕ್ಲಬ್ಬಲ್ಲಿ ಸೇರಿಕೊಂಡು ಅವರು ಕ್ರಿಕೆಟನ್ನು ಕಲಿಬಹುದು.
ಎಸ್, ಈ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಮಂಜುನಾಥ್, ಸರ್ಕಾರಿ ಕಾಲೇಜಿನ ಜಾಗವನ್ನ ಯಾವುದೋ ಖಾಸಗಿ ಸ್ಪೋರ್ಟ್ಸ್ ಕ್ಲಬ್ ಜೊತೆಗೆ ಇಲ್ಲಿನ ಪ್ರಿನ್ಸಿಪಲ್ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ, ಬಾಡಿಗೆ ಕೊಟ್ಟಿದ್ದಾರೆ, ಮಾರ್ಕೊಂಡಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ನಿಜಕ್ಕೂ ಇದು ನಿಜವಾ? ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಖಂಡಿತವಾಗೂ ಮಧುಮಾಲ, ಈ ಒಂದು ಜಾಗದ ವಿಚಾರವಾಗಿ ಏನೊಂದು ಆರೋಪ ಕೇಳಿ ಬರ್ತಾ ಇದೆಯೋ, ಈ ಒಂದು ಜಾಗ ವಿಧಾನಸೌಧದ ಕೂಗಳತೆ ದೂರದಲ್ಲಿರುವಂತಹ ಪ್ರಮುಖವಾದಂತಹ ಕಾಲೇಜು, ಜೊತೆಗೆ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಸೇರಿದಂತೆ ನಾನಾ ಒಂದು ಪ್ರಮುಖವಾದಂತಹ ಸ್ಥಳಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಜಾಗದಲ್ಲಿರುವಂತಹ ಈ ಒಂದು ಕಾಲೇಜ್ಗೆ ಸಾಕಷ್ಟು ವಿದ್ಯಾರ್ಥಿಗಳು ಬರ್ತಾರೆ. ಶಿಕ್ಷಣ ಕೂಡ ಒಳ್ಳೆ ರೀತಿಯಾದಂತಹ ಶಿಕ್ಷಣ ಸಿಗ್ತಾ ಇದೆ. ಜೊತೆಗೆ ದೈಹಿಕ ಶಿಕ್ಷಣ ಸಂಬಂಧಪಟ್ಟಾಗೂ ಕೂಡ ಒಳ್ಳೆ ಜಾಗವನ್ನು ಕೂಡ ಇಲ್ಲಿ ಮಾಡಿರುವಂತದ್ದು. ದೈಹಿಕ ಶಿಕ್ಷಣಕ್ಕಾಗಿ ಈ ಜಾಗವನ್ನ ಅಲಂಕರಿಸುವಂತ ಕೆಲಸ ಸರ್ಕಾರ ಮಾಡಿದೆ. ಆದ್ರೆ ಇದೇ ಜಾಗವನ್ನ ಈ ಬೆಂಗಳೂರಿನ ಕಲಾ ಕಾಲೇಜ್ ಏನಿದೆಯೋ, ಗ್ಯಾಸ್ ಕಾಲೇಜ್ ಕೂಡ ಅಂತಾರೆ ಈ ಒಂದು ಕಾಲೇಜನ್ನ, ಅಂದ್ರೆ ಆ ಅಕ್ಕಪಕ್ಕದಲ್ಲಿರುವಂತಹ ಒಂದು ಪ್ರಮುಖವಾದಂತಹ ಸ್ಥಳಗಳನ್ನ ಗುರುತಿಸ್ಕೊಂಡು ಈ ಜಾಗ ಕೂಡ ಸಾಕಷ್ಟು ಫೇಮಸ್ ಆಗಿದೆ. ಇದೇ ಜಾಗದಲ್ಲಿ ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂತಹ ದೈಹಿಕ ಶಿಕ್ಷಣದ ಜಾಗವನ್ನ ಖಾಸಗಿ ಸ್ಪೋರ್ಟ್ಸ್ ಕಂಪನಿಗೆ ಇವರು ಮಾರ್ಕೊಂಡ್ರ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದ್ದು, ಈ ಗಂಭೀರ ಆರೋಪ ಈ ಕಾಲೇಜಿನ ಪ್ರಿನ್ಸಿಪಲ್ ಸೇರಿದಂತೆ ದೈಹಿಕ ಶಿಕ್ಷಣ ಕೊಡುವಂತಹ ಪ್ರಾಧ್ಯಾಪಕರ ಮೇಲೆ ಕೇಳಿ ಬರ್ತಾ ಇದೆ. ಖಾಸಗಿ ಕಂಪನಿಗಳಿಗೆ ಈ ಒಂದು ಸ್ಥಳವನ್ನ ಬಾಡಿಗೆ ಕೊಟ್ಟು ಲಕ್ಷಾಂತರ ರೂಪಾಯಿ ಪೀಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಆ ಪೀಕ್ತಿರುವಂತಹ ದುಡ್ಡು ಏನಿದೆಯೋ, ಆ ಬಾಡಿಗೆ ರೂಪದಲ್ಲಿ ಬರುವಂತ ದುಡ್ಡು ಇವರೇ ನುಂಗಾಕ್ತಾ ಇದ್ದಾರೆ ಎನ್ನುವಂತ ಆರೋಪ ಮಾಡುವಂತ ಕೆಲಸ ಒಂದು ವಿದ್ಯಾರ್ಥಿ ಸಂಘಟನೆ ಮಾಡ್ತಾ ಇರುವಂತದ್ದು, ರಾಕೇಶ್ ಎನ್ನುವಂತಹ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರು ಮಾಡ್ತಾ ಇರುವಂತದ್ದು. ಈ ಸ್ಥಳ ಏನಿದೆಯೋ ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂತಹ ಜಾಗ ಯಾರಿಗೋ ಖಾಸಗಿ ವ್ಯಕ್ತಿಗಳಿಗೆ ಸಿಗ್ತಾ ಇದೆ. ಪ್ರತಿ ಮಂತ್ಗೆ, ಪ್ರತಿ ತಿಂಗಳಿಗೂ ಕೂಡ 30,000 ರೂಪಾಯಿಯನ್ನ ಅಲ್ಲಿ ಬರ್ತಿರುವಂತ ತರಬೇತಿ ಪಡೆಯುವಂತ ಅಭ್ಯರ್ಥಿಗಳ ಬಳಿ ತೆಗೆದುಕೊಳ್ಳಲಾಗ್ತಾ ಇದೆ. ಸಂಪೂರ್ಣವಾದಂತಹ ಮೊತ್ತ ಯಾರ ಸರ್ಕಾರದ ಖಾತೆಗೂ ಹೋಗ್ತಾ ಇಲ್ಲ. ಜೊತೆಗೆ ಬೆಂಗಳೂರು ವಿವಿ ಹ್ಯಾಂಡ್ ಓವರ್ ಅಲ್ಲಿ ಇರುವಂತ ಈ ಒಂದು ಕಾಲೇಜು ಏನಿದೆಯೋ ಯಾವ ವಿವಿಯ ಅವನ ಅಕೌಂಟ್ಗೂ ಕೂಡ ಹೋಗ್ತಾ ಇಲ್ಲ. ಇವರ ಸ್ವಂತ ಖಾತೆಗೆ ಜಮಾವಣೆ ಆಗ್ತಾ ಇದೆ ಎನ್ನುವಂತ ಗಂಭೀರವಾದಂತ ಆರೋಪ ಮಾಡ್ಲಾಗ್ತಾ ಇದೆ. ಈ ಆರೋಪ ತಕ್ಕನಾಗೆ ಆ ಪ್ರಾಂಶುಪಾಲರನ್ನ ಕೇಳಿದ್ರೆ ನನಗೇನು ಗೊತ್ತೇ ಇಲ್ಲ ಅನ್ನುವಂತ ಉತ್ತರವನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ದೈಹಿಕ ಶಿಕ್ಷಣ ಕೊಡುವಂತ ಪ್ರಾಧ್ಯಾಪಕರನ್ನ ಕೇಳಿದ್ರೆ ಇಲ್ಲ, ನನಗೂ ಇವರು ಕೂಡ ಸರಿಯಾದಂತಹ ಉತ್ತರವನ್ನ ಕೊಡ್ತಾ ಇಲ್ಲ. ಆದ್ರೆ ಈ ವಿದ್ಯಾರ್ಥಿ ಸಂಘಟನೆ ಮಾಡ್ತಿರುವಂತ ಆರೋಪ ಏನಿದೆಯೋ ಇದು ಸತ್ಯಕ್ಕೆ ಸತ್ಯವಾಗಿರುವಂತ ಮಾತು, ಯಾವುದೇ ಸುಳ್ಳಲ್ಲ ಎನ್ನುವಂತ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಈ ಆರೋಪ ತಕ್ಕನಾಗೆ ಈ ಸಂಬಂಧಪಟ್ಟಾಗೆ ವಿವಿ ಅಧಿಕಾರಿಗಳು ಸಂಬಂಧಪಟ್ಟಾಗೆ ಇರುವಂತಹ ಇಲಾಖೆ ಏನ್ ಹೇಳುತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸದ್ಯಕ್ಕಂತೂ ಮಾಹಿತಿ ಲಭ್ಯ ಆಗ್ತಾ ಇಲ್ಲ. ಅಂತಿಮವಾಗಿ ಈ ಸಂಬಂಧಪಟ್ಟಾಗಿರುವಂತಹ ಉನ್ನತ ಶಿಕ್ಷಣ ಸಚಿವರೇ ಉತ್ತರವನ್ನ ಕೊಡ್ಬೇಕಾಗತ್ತೆ. ಮಧುಮಾಲ.
Yes, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.